Hi friends, ಎಲ್ರಿಗೂ ನಮಸ್ಕಾರ. Welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಗೃಹಲಕ್ಷ್ಮಿ ಹಣ, ಗೃಹಲಕ್ಷ್ಮಿಯ ಹದಿನಾಲ್ಕನೇ ಕಂತಿನ ಹಣ ನಿಮಗೆ ಬಿಡುಗಡೆ ಆಗಿರುವಂಥದ್ದು. ಅದನ್ನು ಯಾವ ರೀತಿ ನೀವು ಚೆಕ್ ಮಾಡ್ಕೋಬೇಕು ಅನ್ನೋದನ್ನ ನಾನು ಲೈವಲ್ಲಿ ಒಂದು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಶನ್ ಮೂಲಕ ಮೊದಲೇ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಒಂದು ಗೃಹಲಕ್ಷ್ಮಿಯ ಹದಿನಾಲ್ಕನೇ ಕಂತಿನ ಹಣ ನಿಮಗೆ ಬಿಡುಗಡೆ ಆಗಿರುವಂಥದ್ದು. ಅದನ್ನು ಎಲ್ಲಿ ಚೆಕ್ ಮಾಡ್ಕೋಬೇಕು ಅಂದರೆ ನೀವು ಸೇವಾ ಸಿಂಧು ಪೋರ್ಟಲ್ ಏನಿದೆ ಆ ಒಂದು ಸೇವಾ ಸಿಂಧು ಪೋರ್ಟಲಲ್ಲಿ ನೀವು ಲಾಗಿನ್ ಆಗಬೇಕಾಗತ್ತೆ. ಇದು ನಿಮಗೆ ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ಬೆಂಗಳೂರು ಒನ್ ಈ ಒಂದು ಲಾಗಿನ್ಗಳಲ್ಲಿ ನೀವು ಚೆಕ್ ಮಾಡ್ಕೋಬೋದಾಗಿರುತ್ತೆ. ಸೊ ನೀವು ಯಾರ್ಯಾರೆಲ್ಲ ಗೃಹಲಕ್ಷ್ಮಿ ಹಣನ ಚೆಕ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ನಿಮಗೆ ಇವತ್ತು ಸಂಜೆ ಒಂದು ಲೈವ್ನ ಮಾಡ್ತೀನಿ. ಸೊ ಲೈವ್ ಮಾಡಿದಾಗ ಪ್ರತಿಯೊಬ್ಬರು ಜಾಯ್ನ್ ಆಗಿ ನಿಮಗೆ ಆ ಒಂದು ಗೃಹಲಕ್ಷ್ಮಿ ಸ್ಟೇಟಸ್ ಏನಾಗಿದೆ ಅನ್ನೋದನ್ನ ನಾನು ನಿಮ್ಮ ಎಲ್ಲರಿಗೂ ಸಹ ನಿಮಗೆ ಒಂದು ಚೆಕ್ ಮಾಡಿ ಲೈವಲ್ಲೇ ಹೇಳ್ತಾ ಹೋಗ್ತೀನಿ. ಲಾಸ್ಟ್ ಟೈಮ್ ಯಾವ ರೀತಿ ಮಾಡಿದೆ ಅದೇ ರೀತಿ ನಿಮಗೆ ಗೃಹಲಕ್ಷ್ಮಿ ಹಣನ ಸ್ಟೇಟಸ್ನ ಚೆಕ್ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡ್ಕೋಬೋದು, ನೀವೀಗ ಲಾಗಿನ್ ಆಗ್ತಿದ್ದಂಗೆ ಸೇವಾ ಸಿಂಧು ಪೋರ್ಟಲಲ್ಲಿ ಲಾಗಿನ್ ಆಗ್ತಿದ್ದಂಗೆ ಇಲ್ಲಿ ಕಾಣ್ತಿರುವಂಥ ಇಲ್ಲಿ ವ್ಯೂ ಆಲ್ ಸರ್ವಿಸಸ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆ ಇಲ್ಲಿ ಟ್ರ್ಯಾಕ್ ಗೃಹಲಕ್ಷ್ಮಿ ಸ್ಟೇಟಸ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಟ್ರ್ಯಾಕ್ ಗೃಹಲಕ್ಷ್ಮಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ತೋರಿಸ್ತೀನಿ ನೋಡಿ, ಇಲ್ಲಿ ಇಲ್ಲಿ ಕಾಣ್ತಾ ಇದೆ ನೋಡಿ, ಟ್ರ್ಯಾಕ್ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಏನಿದೆ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ, ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಟೇಟ್ಸ್ ಸ್ಟೇಟಸ್ ಅಂತ. ಇಲ್ಲಿ ನಿಮಗೆ ಎಂಟರ್ ರೇಷನ್ ಕಾರ್ಡ್ ನಂಬರ್ ಅಂತ ಕೇಳುತ್ತೆ ನೋಡಿ, ಎಂಟರ್ ರೇಷನ್ ಕಾರ್ಡ್ ನಂಬರ್ ಅಂತ. ಇಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಏನಿದೆ ಆ ಒಂದು ರೇಷನ್ ಕಾರ್ಡ್ ನಂಬರ್ನ ಹಾಕಬೇಕಾಗತ್ತೆ. ಅದಾದಮೇಲೆ ಯಾವ ಮಂತದ್ದು ನಿಮಗೆ ಬರಬೇಕಾಗಿದೆ ಆ ಪೇಮೆಂಟ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ, ಯಾವ ತಿಂಗಳು ಅಂತ. ಅದಾದಮೇಲೆ ನಿಮಗೆ ಇಲ್ಲಿ ಸ್ಟೇಟಸ್ಸು ನಿಮಗೆ ತೋರಿಸ್ತಾ ಹೋಗುತ್ತೆ, ಅವರ ಒಂದು ರೇಷನ್ ಕಾರ್ಡ್ ನಂಬರ್ ಆಗಿರ್ಬೋದು, ಅಪ್ಲಿಕೆಂಟ್ ನೇಮ್ ಆಗಿರ್ಬೋದು, ಮತ್ತು ಆ ಏನಾಗಿದೆ ಅನ್ನುವಂಥ ಸ್ಟೇಟಸ್ ಆಗಿರ್ಬೋದು, ಅದು ಪೇಮೆಂಟ್ ಆಗಿದೆಯಾ ಪೆಂಡಿಂಗ್ ಇದೆಯಾ ಅನ್ನುವಂಥ ಸ್ಟೇಟಸ್ಸು, ಪೇಮೆಂಟ್ ಆಗಿದರೆ ಯಾವ ಡೇಟಲ್ಲಿ ಪೇಮೆಂಟ್ ಆಗಿದೆ ಮತ್ತು ಯಾವ ಒಂದು ಬ್ಯಾಂಕಿಗೆ ಪೇಮೆಂಟ್ ಆಗಿದೆ ಅನ್ನುವಂಥ ಸಂಪೂರ್ಣ ಮಾಹಿತಿ ನಿಮಗೆ ಇಲ್ಲೇ ಸಿಗ್ತಾ ಹೋಗುತ್ತೆ. ನಾನು ನಿಮಗೆ ಒಂದು ಡೆಮೋ ಮಾಡ್ತೀನಿ ನೋಡ್ಕೊಳ್ಳಿ. ಈ ಒಂದು ರೇಷನ್ ಕಾರ್ಡ್ ನಂಬರ್ನ ನಾನು ಹಾಕ್ತಾ ಇದ್ದೀನಿ. ಆ ಒಂದು ರೇಷನ್ ಕಾರ್ಡ್ ನಂಬರ್ನ ಹಾಕಿ ಯಾವ ತಿಂಗಳದು ನಿಮಗೆ ಆಗಸ್ಟ್ ತಿಂಗಳದು ನೋಡ್ಕೊಳ್ಳಿ, ಆಗಸ್ಟ್ ತಿಂಗಳದು ಒಂದು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೆಲೆಕ್ಟ್ ಮಾಡಿ ಇಲ್ಲಿ ಗೆಟ್ ಸ್ಟೇಟಸ್ ಅಂತ ಏನಿದೆ ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೋಡಿ. ಕ್ಲಿಕ್ ಮಾಡ್ತಿದ್ದಂಗೆ ಇಲ್ಲಿ ಬಂತು ನೋಡಿ, ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಬಂತು, ಜೊತೆಗೆ ಆ ಒಂದು ಅಪ್ಲಿಕೆಂಟ್ ಯಾರಿದ್ದಾರೆ ಅವರ ಹೆಸರು ಸಹ ಬಂತು, ಮತ್ತು ಪೇಮೆಂಟ್ ಸ್ಟೇಟಸ್ ಏನಾಗಿದೆ, ಸಕ್ಸಸ್ಫುಲ್ ಆಗಿದೆಯಾ, ಪೆಂಡಿಂಗ್ ಇದೆಯಾ, ಇಲ್ಲ ಡಿ ಡಿ ಬಿ ಟಿ ಹೋಗಿದೆಯಾ ಅಂತ ಮೂರು ಥರ ಆಪ್ಷನ್ಗಳು ಬರುತ್ತೆ. ಇಲ್ಲ ಅಂದರೆ ಕೆಲವ್ರದ್ದೆಲ್ಲ ಒಂದು N P C A failed ಆಗಿರ್ಬೋದು, ಈ ಥರ ಎಲ್ಲ ತುಂಬ ಆಪ್ಷನ್ಸ್ಗಳು ಬರ್ತಾ ಹೋಗುತ್ತೆ. ಮತ್ತು ನಿಮಗೆ ಒಂದು ಯಾವ ಒಂದು ಬ್ಯಾಂಕ್ಗೆ ಆ ಒಂದು ಪೇಮೆಂಟ್ ಹೋಗಿದೆ ಅನ್ನುವಂಥದ್ದು ನಿಮಗೆ ಇಲ್ಲಿ ಲಿಸ್ಟು ತೋರಿಸುತ್ತೆ. ನಿಮಗೆ ಈಗ ಒಂದು ಆಗಸ್ಟ್ ತಿಂಗಳದಾಯಿತು, ನಿಮಗೆ ನೋಡ್ಕೋಬೋದು. ಸೆಪ್ಟೆಂಬರ್ ತಿಂಗಳೇನಿದೆ, ಈ ಒಂದು ಸೆಪ್ಟೆಂಬರ್ ತಿಂಗಳದು ಅಮೌಂಟು ಚೆಕ್ ಮಾಡಬೇಕು ಅಂದರೆ ಆ ಸೆಪ್ಟೆಂಬರ್ ಮಂತದ್ದು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡು ಗೆಟ್ ಸ್ಟೇಟಸ್ ಅಂತ ಏನಿದೆ ಇದನ್ನು ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ನಿಮಗೆ ರೇಷನ್ ಕಾರ್ಡ್ ನಂಬರ್ ತೋರಿಸ್ತಿದೆ, ಜೊತೆಗೆ ಅವ್ರ ಹೆಸರು ತೋರಿಸ್ತಿದೆ. ಪೇಮೆಂಟ್ ಸ್ಟೇಟಸ್ ನೋಡ್ಕೋಬೋದು, pushed to D B T ಅಂತ ಇದೆ. ಇದು pushed to D B T ಅಂದರೆ ಈಗ ಆಲ್ರೆಡಿ ಸರ್ಕಾರದಿಂದ ಪೇಮೆಂಟ್ನ ಹಾಕಿದ್ದಾರೆ. ಒಂದು ಎರಡು ದಿನದಲ್ಲಿ ನಿಮ್ಮ ಅಕೌಂಟ್ಗೆ ಇನಿಷಿಯೇಟ್ ಆಗುತ್ತೆ ಮತ್ತು ನಿಮ್ಮ ಬ್ಯಾಂಕಿಂದ ಅದು ಒಂದು ನೋಟಿಫಿಕೇಷನ್ ರಿಫ್ಲೆಕ್ಟ್ ಆಗುತ್ತೆ. ರಿಫ್ಲೆಕ್ಟ್ ಆದಾಗ ನಿಮಗೆ ಪೇಮೆಂಟು ಬಂದಿರುವಂಥದ್ದು. ಸೊ ಇದೇ ರೀತಿ ನೀವು ಒಂದು ಯಾರ್ಯಾರ್ದೆಲ್ಲ ಒಂದು ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂಥವ್ರು ಈ ರೀತಿ ಚೆಕ್ ಮಾಡ್ಕೋಬೋದು. ಸೊ ನಿಮಗೆ ಒಂದು ಹದಿನೈದನೇ ತಾರೀಕು ಸಂಜೆ ಅಥವಾ ಹದಿನಾರನೇ ತಾರೀಕು ಸಂಜೆ ಹಿಂಗೆ ಒಂದು ಪೋಸ್ಟ್ ಇದು ಮಾಡ್ತೀನಿ. ನಿಮಗೆ ಯಾವ್ದಾದ್ರು ಲೈವ್ ಬಂದು ನಿಮಗೆ ಡೈರೆಕ್ಟಾಗಿ ಯಾವ ರೀತಿ ಅದನ್ನು ಗೃಹಲಕ್ಷ್ಮಿ ಹಣನ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡುವಂಥ ಒಂದು ಸ್ಟೇಟಸ್ನ ನಾನು ನಿಮಗೆ ಒಂದು ಲೈವಲ್ಲಿ ಎಲ್ಲರಿಗೂ ಸಹ ಉಚಿತವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನಾನು ನಿಮಗೆ ಪೋಸ್ಟ್ ಹಾಕಿದಾಗ ನೀವು ಜಾಯ್ನ್ ಆಗ್ಬೋದು. ಜಾಯ್ನ್ ಆಗಿ ನೀವು ಬೇಕಾದ್ರೆ ಅಪ್ಡೇಟ್ಸ್ಗಳನ್ನ ತಗೋಬೋದಾಗಿರುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you so much.